ನಮಸ್ಕಾರ ರೀಪ ಎಲ್ಲರಿಗೂ. Karnataka ರಾಜ್ಯ ಇವತ್ತು ವಿಶ್ವ ನೋಡು ಹಂಗ ಮಾಡಿದಂಥ ಬೃಹತ್ ಕೈಗಾರಿಕಾ ಮಂತ್ರಿ MB ಪಾಟೀಲರ ಮೇಲೆ ಎಲ್ಲರ ಕಣ್ಣು. ನೋಡ್ರಿ, ಒಬ್ಬ ಇಚ್ಛಾಶಕ್ತಿ ಇರುವಂಥ ಮಂತ್ರಿ Karnataka ರಾಜ್ಯದಲ್ಲಿ 10,27,000 ಕೋಟಿ ರೂಪಾಯಿ ಆನಿವಾಸಿ ದೊಡ್ಡ ದೊಡ್ಡ ಕಂಪನಿಯವರು ಬಂದು Karnataka ದಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸುವ ಸಲುವಾಗಿ ಕಳೆದ ಒಂದು ತಿಂಗಳಿನಿಂದ ಶ್ರಮವಹಿಸಿ 4 ದಿನ ಇದೇ ಬೆಂಗಳೂರಿನಲ್ಲಿ ಬೃಹತ್ ಸಮಾವೇಶಗಳನ್ನು ಮಾಡಿ ಹಣವನ್ನು ವಿನಿಯೋಗಿಸಿ ಇಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ಬರುವಂತೆ ಮಾಡಿದಂಥ ಶ್ರೇಯಸ್ಸು MB ಪಾಟೀಲ್ಗೆ ಸಲ್ಲಬೇಕ್ರಿ. ಇದೇ MB ಪಾಟೀಲರಿಗೆ ಯಾವ ಖಾತೆ ಕೊಡ್ತೀರಿ ಅದನ್ನು ಬಹಳ ನಿಗಾ ವಹಿಸಿ, ಶ್ರಮ ವಹಿಸಿ, ಬಹಳಷ್ಟು ಪ್ರಾಮಾಣಿಕತನೆಯಿಂದ ಕೆಲಸ ಮಾಡಿ ಇವತ್ತು ವಿಜಾಪುರ ನೋಡ್ರಿ, ಉತ್ತರ Karnataka ನೋಡ್ರಿ, ಬೃಹತ್ ನೀರಾವರಿ ಮಂತ್ರಿ ಇದ್ದಾಗ ನೀರಿನ್ಯಾಗ ತೇಲಾಕತೈತಿ ಎಷ್ಟೋ ಜಿಲ್ಲೆಗಳು. ಅದು ನಿಮಗೆ ನಾ ಹೇಳಿದ್ನೆ ಅನೇಕ ಬಾರಿ. ಆದರೆ ಇವತ್ತು MB ಪಾಟೀಲರ ಬಗ್ಗೆ ಯಾಕೆ ಹೇಳಕ್ಕೆ ಬಂದೀನಿ ಅಂದರೆ, Karnataka ರಾಜ್ಯದ 6 ಲಕ್ಷ ಯುವಕರಿಗೆ ಇವತ್ತು ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಂಥ ಈ MB ಪಾಟೀಲರು ಆ ಯುವಕರಿಗೆ ಉದ್ಯೋಗ ಕೊಟ್ಟ ತಕ್ಷಣ ಆ ಕುಟುಂಬಗಳು ಸ್ವಾವಲಂಬನ ಬದುಕನ್ನು ಬದುಕತಾವ. ಆ ತಂದೆ ತಾಯಿಗಳು MB ಪಾಟೀಲರಿಗೆ ಆಶೀರ್ವಾದ ಮಾಡ್ತಾರ್ರಿ. ಇಂಥ ಮಂತ್ರಿಗಳು ಇನ್ನೂ ಬದುಕಬೇಕು, ನೂರಾರು ವರ್ಷ ಆಯುಷ್ಯ ಇಂಥವರಿಗೆ ಕೊಡಬೇಕು. ತನಗೆ ಕೊಟ್ಟಂಥ ಖಾತೆಯನ್ನು ಪ್ರಾಮಾಣಿಕವಾಗಿ ಯಾವುದೇ ಒತ್ತಡ ಪ್ರಭಾವವಿಲ್ಲದೆ ಎಷ್ಟೊಂದು ಗಡಿಬಿಡಿಯಿಂದ ಇಚ್ಛಾಶಕ್ತಿಯಿಂದ ತನ್ನ ಕೆಲಸ ಕಾರ್ಯಗಳನ್ನು ಬಿಟ್ಟು ಇದೇ ಬೆಂಗಳೂರಲ್ಲಿ ವಿದೇಶಿಗ ಕಂಪನಿಗಳು ಬಂದು ಎಂಥ ಬೃಹತ್ ಸಮಾವೇಶಗಳನ್ನು ಮಾಡಿದಾರ. ಆ ದೃಶ್ಯಗಳನ್ನು ತೋರ್ಸಾಕತನ ನೋಡ್ತೀರಿ. ನಮ್ಮ ಮಕ್ಕಳು ಇವತ್ತು MBA ಆಗಿದಾರ, BE engineering ಆಗಿದಾರ, ಕಂಪ್ಯೂಟರ್ ಸೈನ್ಸ್ ಕಲ್ತಾರ, ಡೇಟಾ ಸೈನ್ಸ್ ಕಲ್ತಾರ, ಅನೇಕ ಉನ್ನತ ಪದವಿಗಳನ್ನು ಪಡೆದುಕೊಂಡು ನಿರುದ್ಯೋಗಿಗಳಾಗಿ ಇದೇ Karnataka ದಲ್ಲಿ ಇದ್ದು ಪಾಪ ತಂದೆ ತಾಯಿಗಳಿಗೆ ಹೊರೆಯಾಗಿದ್ದಾರ. ಇಂಥ ಮಕ್ಕಳು ಇಷ್ಟೊಂದು ಖರ್ಚು ಮಾಡಿ ಪದವಿ ತೆಗೆದುಕೊಂಡು ಏನು ಪ್ರಯೋಜನ ಅಂತೇಳಿ ವಿಚಾರ ಮಾಡಿದಾಗ ಇದೇ MB Patil ಬೃಹತ್ ಕೈಗಾರಿಕಾ ಮಂತ್ರಿ ಅಂತೇಳಿ ಅಧಿಕಾರ ತಗೋತಾರ್ರಿ. ಅಧಿಕಾರ ತೆಗೆದುಕೊಂಡ ತಕ್ಷಣ ವಿದೇಶ ಪ್ರವಾಸ ಮಾಡ್ತಾರೆ. ಪ್ರತಿ ವಿದೇಶಕ್ಕೆ ಹೋಗಿ, ದೇಶಗಳಿಗೆ ಹೋಗಿ ಅಲ್ಲಿರುವಂಥ ಪ್ರಧಾನಮಂತ್ರಿ ಮಂತ್ರಿಗಳಿಗೆ ಭೇಟಿ ಆಗ್ತಾರೆ. ಭೇಟಿಯಾಗಿ ಅವರಿಗೆ ಮನವರಿಕೆ ಮಾಡ್ತಾರೆ. Karnataka ರಾಜ್ಯದಲ್ಲಿ ಫಲವತ್ತಾದ ಜಮೀನು ಕೊಡ್ತೇವಿ, ನೀರು ಕೊಡ್ತೇವಿ, ವಿದ್ಯುತ್ ಸೌಲಭ್ಯ ಕೊಡ್ತೇವಿ, ಸಾರಿಗೆ ವ್ಯವಸ್ಥೆ ಮಾಡ್ತೀವಿ, ವಿಮಾನ ನಿಲ್ದಾಣಗಳನ್ನು ಸ್ಥಾಪನೆ ಮಾಡಿ ಕೊಡ್ತೇವಿ. ಎಲ್ಲ ವ್ಯವಸ್ಥೆಗಳನ್ನ ಮಾಡಿ ಕೊಟ್ಟಾಗ ನೀವು ನಮ್ಮ ರಾಜ್ಯಕ್ಕೆ ಬಂದು ನಿಮ್ಮ ಕಂಪನಿಗಳನ್ನ ತೆರಿತೀರಿ ಅಂದಾಗ ಅವರು ಗ್ರೀನ್ ಸಿಗ್ನಲ್ ಕೊಡ್ತಾರ. ತಕ್ಷಣ ಧಾವಿಸಿ ಬರ್ತಾರ.
Karnataka ದಲ್ಲಿ 10,27,000 ಕೋಟಿ ರೂಪಾಯಿ ಇವತ್ತು ವಿನಿಯೋಗಿಸಿ Karnataka ವನ್ನು ಸಿಂಗಾಪುರ ಮಾಡಾಕ ಹೊಂಟಾರ ಅದೇ MB Patil. MB ಪಾಟೀಲರು ಒಬ್ಬರಲ್ಲ, ಈ MB ಪಾಟೀಲರ ಹಿಂದೆ ಅವರ ಧರ್ಮಪತ್ನಿ ಅವರ ಸಹಾಯ ಹಸ್ತವಾಗಿ ನಿಂತಾರ. ಚಿರಂಜೀವಿ ಬಸನಗೌಡ ಪಾಟೀಲ್ ಸಹಿತ ಅವರ ಜೊತೆಯಲ್ಲಿದ್ದಾರ. ಸೊಸೆ ಅಖಿಲ ಸಹಿತ ಸಾಥ ಕೊಟ್ಟಾರಂದ್ರೆ ಎಂಥ ಟೀಮ್ ಐತ್ರಿ ಇದು ಕುಟುಂಬದ್ದು. ಅವರ ಆಪ್ತ ಕಾರ್ಯದರ್ಶಿಗಳು, ಅವರ ಎಲ್ಲ ಸಿಬ್ಬಂದಿಗಳು ಅಹೋರಾತ್ರಿ ಶ್ರಮಿಸಿ ಒಂದು ತಿಂಗಳದಿಂದ ವ್ಯವಸ್ಥೆ ಮಾಡಿ ಯಾರಿಗೂ ಯಾವುದೇ ಏನೂ ತೊಂದರೆ ಆಗಬಾರದು, ವಿದೇಶಿಗರು ಬಂದಿರ್ತಾರ, ಪ್ರತಿಯೊಂದು ಅವರಿಗೆ ಸಂರಕ್ಷಣೆ ಜೊತೆಗೆ ಬೃಹತ್ ಉದ್ಯೋಗ ಮೇಳನ್ನು ಆರಂಭ ಮಾಡ್ತಾರ. ಆ ಮೈದಾನದಲ್ಲಿ ನೋಡಿದರೆ ಎಂತಿಂಥ ವಿದೇಶಿಗರು ಬಂದು ತಮ್ಮ ತಮ್ಮ ಕಂಪನಿಗಳನ್ನು ಇಲ್ಲಿ ನಾವು ತೆರಿತೀವಿ, ಲಕ್ಷಾಂತರ ಜನರಿಗೆ ಉದ್ಯೋಗ ಕೊಡ್ತೀವಿ ಅಂತ ಭರವಸೆ ಕೊಟ್ಟಾಗ ಎಷ್ಟೊಂದು ಖುಷಿ ಪಡ್ತಾರ MB Patil. Karnataka ಸರ್ಕಾರಕ್ಕೆ ಇಂಥ ಒಬ್ಬ ಮಂತ್ರಿ ಕೊಟ್ಟಂಥ ಅತ್ಯಮೂಲ್ಯ ಕೊಡುಗೆ ಅಂದರೆ ಅದೇ ದುಡಿಯುವ ರಟ್ಟೆಗಳಿಗೆ ಉದ್ಯೋಗಾವಕಾಶದ ಭರವಸೆ. ಎಷ್ಟೋ ತಂದೆ ತಾಯಿಗಳು ಕರುಣಾಜನಕ ಸ್ಥಿತಿಯಲ್ಲಿದ್ದಾರೆ. ನನ್ನ ಮಗ ದೊಡ್ಡ ಕಂಪನಿಯಲ್ಲಿ ಸೇರಬೇಕು, ನನ್ನ ಮಗ ಉನ್ನತ ಸ್ಥಾನದಲ್ಲಿ ಹೋಗಬೇಕು, ಮನೆಯ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡಬೇಕು, ಇರುವಂಥ ಸಹೋದರಿಯರ ಮದುವೆಯನ್ನು ಮಾಡಬೇಕು ಅಂತ ಚಿಂತಾಕ್ರಾಂತ ಆಗಿ ಇದ್ದಾಗ ಸಂಜೀವಿನಿಯಾಗಿ ಬಂದಂಥ ಈ MB Patil ನಿಜಕ್ಕೂ Karnataka ರಾಜ್ಯಕ್ಕೆ ಒಂದು ಆದರ್ಶದ ಮಂತ್ರಿ ಅಂದರೆ ಇದೇ MB Patil. MB Patil ನೂರಾರು ಕೋಟಿ ಸರ್ದಾರ, ದುನಿಯಾ ಮಾಡಬಹುದಿತ್ತು, ಆದರೆ ರಾಜ್ಯದ ಜನತೆಗೆ ನಾನು ಒಂದು ಒಳ್ಳೆಯ ಕೊಡುಗೆಗಳನ್ನು ಕೊಡುವ ಸಲುವಾಗಿ ಕಾಯವಾಚ ಮನಸ್ಸಿನಿಂದ, ಶ್ರಮದಿಂದ, ಜಾಣ್ಮೆಯಿಂದ, ಶಕ್ತಿಯಿಂದ, ಬುದ್ಧಿಯಿಂದ, ಪ್ರೀತಿಯಿಂದ, ಸೌಹಾರ್ದತೆಯಿಂದ ಎಷ್ಟೊಂದು ಉದ್ಯೋಗಗಳನ್ನು ಸೃಷ್ಟಿ ಮಾಡುವ ಸಲುವಾಗಿ ಇವತ್ತು ವಿಶ್ವ ರಾಜ್ಯ ನೋಡಾಕತೈತಿ. ಯಾರು ಈ MB Patil? ಇವರ ಇತಿಹಾಸ ಮತ್ತು ಸಾಮ್ರಾಜ್ಯ ಅನೇಕ ಬಾರಿ ಹೇಳಿದ್ದೀನಿ. ಇವರ ಸಂಪೂರ್ಣ ಚರಿತ್ರೆ ಹೇಳಬೇಕಾದ್ರೆ 3 ತಾಸು ಹಿಡಿತೈತಿ. ಸಂಕ್ಷಿಪ್ತ ಹೇಳಿದ್ದೀನಿ. ಈ MB ಪಾಟೀಲರಿಗೆ ಈ ನಿರುದ್ಯೋಗಿ ಯುವಕರ ಆಶೀರ್ವಾದ, ಅವರ ತಂದೆ ತಾಯಿಗಳ ಕೃಪಾಶೀರ್ವಾದವಂತೂ ನಕ್ಕಿ ಸಿಗುದನ. ಈ ಕುಟುಂಬ ಒಳ್ಳೆಯ ಸ್ವಾವಲಂಬನ ಬದುಕುವಂಥ ಕುಟುಂಬ. ಇನ್ನೂ ಹೆಚ್ಚಿನ ಸೇವೆ Karnataka ದಲ್ಲಿ ಮಾಡಲಿ. MB ಪಾಟೀಲರು ಮಾಡಿದಂಥ ಕಾರ್ಯ ಅಮೋಘ, ಅದ್ಭುತ, ಶ್ಲಾಘನೀಯ. ಹಂಗಾದ್ರೆ ಕಡಕ ಜವಾರಿ ಕಾಕನ ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ, No 1 News kannada follow ಮಾಡ್ಕೋತ ಹೋಗ್ರಿ. MB Patil ಮಾಡುತ್ತಿರುವಂಥ ಕಾರ್ಯವನ್ನು ನೋಡಿ ಏನು ಅನಿಸಿಕೆಗಳದ ನಾವು ಹಾಕ್ರಿ. ಎಷ್ಟೋ ಪದವಿಗಳನ್ನು ಹೊಂದಿ ಮನೆಯಲ್ಲಿ ಕೂತೇರಿ. ರಾಜ್ಯದ ಚುಕ್ಕಾಣಿ ಹಿಡಿಯುವಲ್ಲಿ ಪ್ರಮುಖ ಪಾತ್ರ ವಹಿಸುವಂಥ ರಾಜ್ಯದ ಮುಖ್ಯಮಂತ್ರಿ ಆಗುವಂಥ ಲಕ್ಷಣಗಳನ್ನು ತೆಗೆದುಕೊಂಡಿರುವ ಈ MB Patil ನಿಜಕ್ಕೂ Karnataka ರಾಜ್ಯಕ್ಕೆ ಒಂದು ರತ್ನ ಅಂದರೂ ಸಹಿತ ಕಡಿಮೆ ಆಗಲಿಕ್ಕಿಲ್ಲ. ಹಾಗಾದ್ರೆ MB ಪಾಟೀಲರ ಅಭಿಮಾನಿಗಳೇ, Karnataka ರಾಜ್ಯದ 7 ಕೋಟಿ ಜನಸಂಖ್ಯೆ ಇರುವಂಥ ಈ ಸುಭದ್ರ ಕನ್ನಡಿಗರ ನಾಡಿಗೆ ಕನ್ನಡಿಗರಿಗೆ ಉದ್ಯೋಗ ಕೊಡುವ ಸಲುವಾಗಿ ಒಳ್ಳೆ ಪ್ಲಾಟ್ಫಾರ್ಮ್ ತಯಾರು ಮಾಡಿದಂಥ ಇವನೆಂಥ MB Patil ಮಂತ್ರಿ ರೀ. ಹಂಗಾದ್ರೆ ಇವರಿಗೆ ಇನ್ನೂ ಹೆಚ್ಚಿನ ಸೇವೆ ಮಾಡುವ ಸಲುವಾಗಿ ಲೈಕ್ ಶೇರ್ ಮುಖಾಂತರ ಎಲ್ಲ ನಿರುದ್ಯೋಗಿ ಯುವಕರಿಗೆ ಈ ವಿಡಿಯೋ ಮುಟ್ಟಬೇಕು. ಇವತ್ತು ಅವರ ತಂದೆ ತಾಯಿಗಳು ಖುಷಿಯಿಂದ ನೋಡಬೇಕು, ನನ್ನ ಮಗ ದೊಡ್ಡ ಕಂಪನಿಯಾಗ ಹೊಂಟಾನಂತೇಳಿ. ಅದಕ್ಕೆ ಸಂಪೂರ್ಣ ಕಾರಣೀಭೂತ MB Patil ಮತ್ತು MB Patil ಕುಟುಂಬ, ಅವರ ಸಿಬ್ಬಂದಿ ವರ್ಗ, ಅವರ ಆಪ್ತ ಕಾರ್ಯದರ್ಶಿಗಳು. ಹಂಗಾದ್ರೆ ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ, ಅನಿಸಿಕೆಗಳನ್ನ ಹಾಕ್ತೀರಿ, Facebook follow ಮಾಡ್ಕೊತ ಹೋಗ್ರಿ. ಕೆಲವು ಸಂಕ್ಷಿಪ್ತ ಆಯ್ದ ದೃಶ್ಯಗಳನ್ನ ತೋರಿಸ್ತೀನಿ. ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗೆ ಬರ್ತೀನಿ. ನಮಸ್ಕಾರ.